ಅಂದಿಸ್ಕೊಂಡು ಬರಾಕತ್ತಿದ್ಲು. ಗಂಡ ಈ ಕಡೆ ಹೂಗಳ ಎಲ್ಲ ತಯಾರಿಗಳನ್ನ ಮಾಡಾಕತ್ತಿದ್ದ. ಆ ಸಣ್ಣ ಮಗ ಒಬ್ಬನ ಅವ ಹೊರಗಡೆ ಹಿಂಗ ಬಹಳ ಖುಷಿಯಿಂದ ಹಿಂಗ ಕಾರ್ ಸುತ್ತಲೂ ಓಡಾಡ್ಕೊಂತ ಓಡಾಡ್ಕೊಂತ ಅಲ್ಲೇ ಇದ್ದಂತ ಒಂದು ಕಲ್ಲು ತಗೊಂಡು ಆ ಕಾರ್ ಮೇಲೆ ಗೀಚ್ ಹಾಕತ್ತ. ಹೊಸ ಕಾರ್ ತಂದಿದ್ದ, ಆ ಕಾರ್ ಮೇಲೆ ಗೀಚ್ ಹಾಕತ್ತ. ಯಾವಾಗ ಆ ಕಾರ್ ಮೇಲಿಂದ ಗೀಚ ತಂದೆ ನೋಡ್ತಾನ, ಜೋರ್ ಒಂದು ಹೊಡೆದ್ ಬಿಡ್ತಾನಂತ, ಕೆಳಗ್ ಬೀಳ್ತದ, ಕಲ್ಲಿ ಬಡ್ದ ಮಗು. ಯಾವಾಗ ಆ ಮಗು ಸತ್ತು ಹೋಯ್ತು, ಅವಾಗ ಎಲ್ಲರಿಗೂ ಚಿಂತೆ ಪ್ರಾರಂಭ ಆಯ್ತಂತ. ಬರೇ ಒಂದು ಗೀಚ್ ಹಾಕಿದಕ್ಕ ಮಗನಿಗೆ ಬಡ್ದಲ್ಲ ಅಂತ ಏನಾರ ಹಾಕಿರ್ಬೇಕಂತ ಆ ಮಗ ಗೀಚ್ ಹಾಕಿದ್ದು ಹೋಗಿ ನೋಡಾಕ್ ಹೋಗ್ತಾನಂತ. ಅಲ್ಲಿ ಬರ್ದಿತ್ತಂತ ಕಲ್ಲಿನ ಮೇಲೆ ಅಪ್ಪ I love you ಅಂತ ಬರ್ದಿತ್ತಂತ. ನನ್ನನ್ನ ಅಪ್ಪ I love ಅಂತಿರುವಂತ ಮಗನಿಗೆ ನಾ ಹೊಡೆದ್ನಲ್ಲ ಅಂತ ತಂದೆ ಪಶ್ಚಾತ್ತಾಪ ಪಟ್ಟ ಎರಡು ವರ್ಷ ಮುಂದ ಊರ್ಲ್ ಹಾಕೋತಾನ. ಹೇಳ್ತೀನಿ ಅಂದ್ರ, ಯಾವಾಗ ನಾವು ರೋಷದ ಕೈಯ ಒಳಗ ನಮ್ಮ ಕೈಯನ್ನ ಕೊಡ್ತೀವಿ, ಅವಾಗ ಸುಟ್ಕೊಳ. ಯಾವಾಗ ಸಿಟ್ಟಿನ ಕೈ ಒಳಗ ನಮ್ಮ ಕೈಗಳನ್ನ ಕೊಡ್ತೀವಿ, ಸುಟ್ಕೊಳ್ಳೋದು ನಮಗ ನಮಗ ಬ್ಯಾನ್ ಆಗ್ತದ. ಆದ್ರೂ ಕೂಡ ನಾವು ಕೊಡ್ತೀವಿ. ಬಹಳ ಜನ ಅನ್ನಕತ್ತಿರ್ತಾರ ನೋಡ್ರಿ, ಸಿಟ್ಟು ಬಂದಾಗ ಬೈದು ಬಿಡ್ತಾರ, ಆಮೇಲೆ ಎರಡು ನಿಮಿಷ ಆದ ಕೂಡ ಪಶ್ಚಾತ್ತಾಪ ಪಡಕ್ ಹೋಗ್ತಾರ. ಏನ್ ಮಾಡ್ರಿ ಅಪ್ಪಾರ, ಸಿಟ್ಟ ತಡ್ಯಾಕ ಆಗಂಗಿಲ್ಲ. ಆ ಕ್ಷಣದೊಳಗ ತಾಳ್ಮೆ ವಹಿಸಬೇಕು, ತಾಳ್ಮೆ ವಹಿಸಬೇಕು. ತಾಳ್ಮೆ ವಹಿಸಲಿಲ್ಲ ನಡೆಯಕ್ಕೆ ಸಾಧ್ಯವಿಲ್ಲ. ಜೀವನ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಮತ್ತೆ ನಾಳೆ ದಿನ ನಾವೆಲ್ಲರೂ ಕೂಡ ಪುರಾಣಗಳ ಭಾಗಿಯಾಗೋಣ ಅನ್ನುವಂಥ ಮಾತುಗಳನ್ನೇ ಹೇಳ್ತಾ, ಇಂದು ಎಲ್ಲರೂ ಕೂಡ ಉಡಿ ತುಂಬುವಂತ ಕಾರ್ಯಕ್ರಮದೊಳಗೆ ಬೆಳಗಿನ ಜಾವ ನೀವೆಲ್ಲರೂ ಕೂಡ ಸೇರಿದ್ರಿ. ಬಹಳಷ್ಟು ಅಮೋಘಪೂರ್ವಕವಾಗಿ ಉಡಿಯನ್ನ ತುಂಬಿಕೊಂಡ್ರಿ. ನೋಡ್ರಿ, ಇವತ್ತ ನಮ್ಮ ಗಣರಾಜ್ಯೋತ್ಸವ ದಿನ ಬಹಳಷ್ಟು ಚೆನ್ನ ಚೆನ್ನಾಗಿರುವಂತ ಉಡುಗೆಗಳನ್ನ ಉಟ್ಟು ಇವ್ರದ್ದೆಲ್ಲ ಹೆಸರು ಹೇಳಿಸ್ರಿ ಒಂದ್ಸಲ.
ಮೈಕ್ ಹೆಸರು? ಹ್ಮ್ ನಿನ್ನ ಹೆಸರು?
ಎದ್ದು ನಿಂದ್ರಿಸ್ರಿ.
ಪಾತ್ರ ಯಾವ್ದಮ್ಮ? ಬಂದ್ ಮಾಡಿ.
ಹೆಸ್ರು ಹೇಳಮ್ಮ.
My name is Anushree.
ಪಾತ್ರೆ ಯಾವ್ದಮ್ಮಿ?
Jijabai.
ಚಪ್ಪಾಳೆ ಹೊಡ್ರಿ ಎಲ್ಲಾರು. ಹೇಳಪ್ಪ, ಹೇಳ ಪುಟ್ಟ, ಹೇಳಮ್ಮ. ಹ್ಞೂ
Srinidhi.
ಹ್ಞೂ ಪಾತ್ರೆ ಯಾವುದು?
Kittur Rani Chennamma.
ಚಪ್ಪಾಳೆ ಹೊಡ್ರಿ ಅವ. ಹೇಳ್ರಿ ಸಾಹೇಬ್ರ, ಹೇಳ್ರಿ ಸಾಹೇಬ್ರ. ಹ್ಞೂ ಹಾಂ, ಹೆಸರು ಹೇಳಪ್ಪಿ. ಹಾಂ ಹಾಂ, ಪಾತ್ರೆ ಯಾವುದು?
Samruddhi. Army.
ಚಪ್ಪಾಳೆ ಹೊಡ್ರಿ ಅವ. ಹೇಳ್ ಪುಟ್ಟ, ಹೇಳ್ ಪುಟ್ಟ.
Rashmi.
ಹ್ಞೂ, ಪಾತ್ರೆ ಯಾವುದು?
Marathi.
ಹ್ಞೂ,
Adarsh.
ಪಾತ್ರೆ ಯಾವುದು?
Sangolli Rayanna.
Sangolli Rayanna. ಪಾತ್ರೆ ಸಂಗೊಳ್ಳಿ ರಾಯಣ್ಣ. ಹ್ಞೂ,
ತೃತೀಯ.
ಹಾಂ, ಪಾತ್ರೆ ಯಾವುದು?
ಭಾರತಾಂಬೆ.
ಜೋರಾಗಿ ಚಪ್ಪಾಳೆ. ಹಾಂ, ಹೇಳ್ ಪುಟ್ಟ. ಹ್ಞೂ, ಸಮಾಧಾನ ಹೇಳು, ಸೈಲೆಂಟ್.
ತನಿಷಾ. ತನಿಷಾ.
ಪಾತ್ರೆ ಯಾವುದು?
ಮಾಣಿಕ್ಯ.
ಏ ಒಣಗಿ ಒಣಗಿ ಒಣಗಿ.
ಬಹಳ ಚೆನ್ನಾಗಿ ನೋಡ್ರಿ, ವೇಷಗಳನ್ನ ಹಾಕೊಂಡು ಬಂದಾರ. ಒಮ್ಮೆ ಜೋರಾಗಿ ಚಪ್ಪಾಳೆ ಅಂತಟ್ರಿ. ಸಂಗೊಳ್ಳಿ ರಾಯಣ್ಣ ವೇಷ ಯಾರು ಹಾಕೊಂಡ್ರಿ? ಏ ಎದ್ದಳಪ್ಪ. ಇವತ್ತ ಗಣರಾಜ್ಯೋತ್ಸವ ಹೌದಲ್ರಿ? ಇವತ್ತೇ ನಮ್ಮ ದೇಶದ ಸಂವಿಧಾನವನ್ನ ಅಂಗೀಕರಿಸಿರುವಂತ ದಿನ ಇವತ್ತು. ನಾವೆಲ್ಲರೂ ಸ್ವಾತಂತ್ರ್ಯ ಸಿಕ್ಕ ಮೂರು ವರ್ಷಗಳ ಆದ್ರೂ ಕೂಡ ನಮಗ ನಮ್ಮದೇ ಆಗಿರುವಂತ ಸ್ವಾತಂತ್ರ್ಯವನ್ನ ಪಡೆದುಕೊಂಡಂತ ದಿನ ಇವತ್ತು ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತು ಗಣರಾಜ್ಯೋತ್ಸವವಾಗಿ ನಾವೆಲ್ಲರೂ ಆಚರಣೆಯನ್ನ ಮಾಡ್ತೀವಿ. ಗಣ ಅಂದ್ರೆ ಗುಂಪು ಅಂತ ನಿಮಗೆಲ್ಲ ಹೇಳ್ತಾರ. ರಾಜ್ಯದ ಪ್ರಭುತ್ವದೊಳಗ ಆಳುವಂತರ ಆಳ್ವಿಕೆ ಒಳಗ ಜೀವನ ನಡೆಸುವಂತ ನಾವುಗಳು ಪ್ರಜೆಗಳ ಪ್ರಭುತ್ವವನ್ನ ಕೊಟ್ಟಂತ ದಿನ ಇವತ್ತು ಸಂವಿಧಾನ, ಸಂವಿಧಾನದ ದಿನ. ಅದಕ್ಕಾಗಿ ಇವತ್ತು ಇನ್ನೊಂದು ವಿಶೇಷವಾಗಿ ಈತನನ್ನು ಎದ್ ನಿಲ್ಸಿದ ನಾನು. ಎದಕ್ರಿ? ಇವತ್ತು ಒಬ್ಬ ದೇಶಭಕ್ತನನ್ನ ಗಲ್ಲಿಗೆ ಏರಿಸಿರುವಂತ ದಿನ ಇವತ್ತು. ಯಾರೇ ಆತ? ನೀವ ಎದ್ ನಿಲ್ಲಿಸ್ಬಿಟ್ರಿ, ನಾವ್ ಹೇಳ್ತೀವಿ ಆರಾಮ್ ವಿಜಯ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿರುವಂತ ಸಂಗೊಳ್ಳಿ ರಾಯಣ್ಣ. ಯಾರ್ರೀ ಕಿತ್ತೂರಾಣಿ ಚೆನ್ನಮ್ಮ?
ಯಾರಮ್ಮ? ಯಾರು?
ಬಲಗೈ ಬಂಟನಾಗಿರುವಂತ ಸಂಗೊಳ್ಳಿ ರಾಯಣ್ಣ ಯಾವಾಗ್ಲೂ ಕೂಡ ಮೀಸೆಯನ್ನ ತುರ್ಕೊಂಡು ದೇಶಕ್ಕಾಗಿ ನನ್ನ ಪ್ರಾಣವನ್ನ ತ್ಯಾಗ ಮಾಡಕತ್ತೀನಿ ಅಂತ ಇವತ್ತು ಗಲ್ಲಿಗೇರಿಸಿರುವಂತ ದಿನ ಹದಿನೆಂಟು ನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರನೇ ತಾರೀಕು. ಒಬ್ಬ Sangolli Rayanna, doctor B R Ambedkar, Kittur Rani Chennamma. ನಿಂದ ಯಾವ್ದಪ್ಪ? ಆರ್ಮಿ ಬಾಯ್ ಎದ್ದ ನಿಂದವೇ?
ಹೇಳ್ ಪುಟ್ಟ, ಹೇಳ್ ಪುಟ್ಟ, ನೀನು ಹೇಳ.
ಆ ಜಿಜಾಬಾಯಿ.
ಜೀಜಾಬಾಯಿ.
ಜಿಜಾಬಾಯಿ ಯಾರ್ರಿ? ಆ ತಡೆ ತಡೆ, ಯಾರ್ಯವ? ಹಾ, ನಿಂದವಿ?
ಮರಾಠಿ ಮರಾಠಿ ಲೇಡಿ.
ಮರಾಠಿ ಲೇಡಿ. ನಿಂದ? ಭಾರತ ಭಾರತಾಂಬೆ.
ಹೇಳ್ಬಿಟ್ಟ,
ಎದ್ನಿಲ್ಲವಿ? ನಿಂದ?
ಹೇಳ್ಬಿಟ್ಟ.
ಒನಕೆ ಒಬ್ಬ ಎದ್ದೇಳ. ಸಾವಿತ್ರಿಬಾಯಿ ಫುಲೆ. ಹ್ಮ್, ನಿಂದ ಯಾವ್ದು? ಚಂಚ. ನೋಡ್ರಿವ, ಎಲ್ಲ ದೇಶಭಕ್ತರು ತಮ್ಮನ್ನ ತಾವು ಸಮರ್ಪಿಸಿಕೊಂಡ್ರು ಅಂತ ಇವತ್ತು ಈ ಜಾಗದೊಳಗೆ ನಾವು ಆರಾಮ್ ಕೂತೀವಿ. ಇವತ್ತ ನಮ್ಮ ನಾಡಿಗೆ ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ಸ್ವಾತಂತ್ರ್ಯ ಸಿಗದೇ ಇದ್ರೆ, ನಮ್ಮ ಭಾರತ ದೇಶಕ್ಕೆ ಒಂದು ಸಂವಿಧಾನ ಸಿಗದೇ ಇದ್ರೆ ನಮ್ಮದೇ ಆಗಿರುವಂತ ಒಂದು ಹಕ್ಕನ್ನ ಪಡಿತಾ ಇರ್ಲಿಲ್ಲ. ಇವತ್ತು ಯಾರೇ ವ್ಯಕ್ತಿ ನಮ್ಗೆ ಒಂದು ಕಪಾಳಿಗೆ ಹೊಡೆದ್ರ ಇನ್ನೊಂದು ಕಪಾಳಿಗೆ ಹೊಡೆಯುವಂತ ಒಂದು ಸ್ವಾತಂತ್ರ್ಯವನ್ನ ಕೊಟ್ಟಿದ್ದು ನಮ್ಮ ಸಂವಿಧಾನ ಅನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಕೊಳ್ಬೇಕು. ಅಂತ ದಿನ ಇವತ್ತು ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಉಡಿಯವನ್ನ ತುಂಬಿಕೊಂಡಿರಿ ಅಂದ್ರ ನಿಜವಾಗ್ಲೂ ಹನುಮನ ದೇವರ ಸನ್ನಿಧಿ ಒಳಗ ಇವತ್ತ ಬೆಳಗ್ಗೆ ಬುರ್ಣಾಪುರ ತಾಯಿಯವರ ಶ್ರೀ ಹಸ್ತದಿಂದ ನೀವೆಲ್ಲರೂ ಕೂಡ ಉಡಿಯನ್ನ ತುಂಬಿಕೊಂಡಿರಿ. ನಿಮ್ಮಂತ ಪುಣ್ಯವಂತರು ಭಾಗ್ಯವಂತರು ಮತ್ತಾರು ಇಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಕೂಡ್ರಿ, ಕೆಳಗ ಕೆಳಗ್ ಕೂಡ್ರಿ. ಒಂದ್ಸಲ ಭಾರತಾಂಬೆಗೆ ನಾವೆಲ್ಲರೂ ಕೂಡ ಜೈಕಾರ ಹಾಕಿ ನನ್ನ ಪುರಾಣಕ್ಕೆ ವಿರಾಮವನ್ನ ನೀಡ್ತೇನೆ. ಅದಕ್ಕಿಂತ ಪೂರ್ವದೊಳಗ ಮಧ್ಯಾಹ್ನದ ಅನ್ನ ಪ್ರಸಾದ ಇವತ್ತು ಏನ್ ಮಾಡ್ಸಿದ್ರಿ? ಆ ಶೇಂಗಾದೊಳಗೆ ಉಂಡ್ರಿವ? ಮಧ್ಯಾಹ್ನದ ಅನ್ನ ಪ್ರಸಾದವನ್ನ ನಮ್ಮ ಹನುಮಂತ ಬಳೆಗಾವ್ ಅವರು, ಹಾಗೆ ಮತ್ತು ಮುತ್ತು ತೆಗ್ಗೇಳಿ ಅವರು, ಹಾಗೆ ರಾಘು ಅಕ್ಕಲ್ಕೋಟ್ ಅವರು, ಇವರು ಮೂರು ಜನ ಸೇರಿ ಇವತ್ತು ಮಧ್ಯಾಹ್ನ ನಿಮಗೆಲ್ಲ ಹೊಟ್ಟಿ ತುಂಬಾ ಶೇಂಗಾದ ಹೋಳಿಗೆಯನ್ನು ಮಾಡ್ಸ್ಯಾರ. ಒಂದ್ ಜೋರಾಗಿ ಚಪ್ಪಾಳೆ ತಟ್ರಿ. ಯಾಕೆ ಚಪ್ಪಾಳೆ ಕೇಳಿಲ್ರಿ? ಶೇಂಗಾದ ಹೋಳಿಗೆ ಸರಿ ಆಗಿಲ್ಲನ್ರಿ? ಚೆನ್ನಾಗೇನ್ರಿ? ಜೋರ್ ಚಪ್ಪಾಳೆ ತಟ್ರಿ. ಮತ್ತ ಹಾಗೆ ನಮ್ಮ ಈಗ ರಾತ್ರಿಯ ಅನ್ನ ಪ್ರಸಾದ ಸೇವೆಯನ್ನ ಆ ದಿವಂಗತ ಚಂದ್ರಕಾಂತ್ ಆಲೂರು ಅವರ ಹಳೆಯಂದರಾಗಿರುವಂತ ಬಸವರಾಜ ಸತಾರೆ ಅವರು, ಆ ಹಾಗೆ ಮತ್ತ ರಾಜಶೇಖರ ಹುಲ್ಲೂರ್ ಅವರು, ಸಾಕಿನ್ ಕಂಕಲ್ ಅವರು, ಹಾಗೆ ಶ್ರೀಶೈಲ್ ಪಟ್ಟಣ್ ಶೆಟ್ಟಿ ಹೊನವಾಡ್ ಅವರು, ಸಾಕಿನ್ ಹೊನವಾಡ್ ಅವರು, ನಮ್ಮ ಬಸವರಾಜ ಸತಾರೆ ಅವರು, ಸಾಕಿನ ಹೆಗಡಾಳೆ ಅವರು, ಅವರು ಮೂರು ಜನ ಸೇರಿ ಇವತ್ತಿನ ಸಾಯಂಕಾಲ ರಾತ್ರಿ ಅನ್ನ ಪ್ರಸಾದ ಸೇವೆಯನ್ನು ಮಾಡಿಸ್ಯಾರ. ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ರಿ. ಇವತ್ತ ನಮ್ಮ ಮಧ್ಯಾಹ್ನದ ಬೆಳಕಿನ ಪ್ರಸಾದ ಸೇವೆಯನ್ನ ಇಲ್ಲಿ ನಿಂತಾರ ನೋಡ್ರಿ ನಮ್ಮ ಶಿವಯೋಗಿ ರಜಪೂತ್ ಅವರು, ಹಾಗೆ ನಮ್ಮ ಇವರು ತಮ್ಮವರಾಗಿರುವಂತ ಕೃಷ್ಣ ರಜಪೂತ್ ಅವರು ಇವತ್ತು ಬೆಳಗ್ಗೆ ಮತ್ತು ಮಧ್ಯಾಹ್ನದ ಪ್ರಸಾದ ಸೇವೆಯನ್ನು ಮಾಡ್ಸ್ಯಾರ. ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ರಿ. ಗುರುವಿನ ಕೃಪೆ ಅವರ ಮನೆತನದ ಮೇಲೆ ಸದಾವಕಾಲ ಎಲ್ಲರ ಮೇಲೆ ಇರಲಿ ಅಂತ ಹಾರೈಸುತ್ತಾ ಒಮ್ಮೆ ಕೊನೆಯದಾಗಿ ಭಾರತಾಂಬೆಗೆ ಜೈಕಾರವನ್ನು ಹಾಕೋಣ. ಬಲೋ ಭಾರತ್ ಮಾತಾ ಕೆ, ಬಲೋ ಭಾರತ್ ಮಾತಾ ಕೆ, ಬಲೋ ಭಾರತ್ ಮಾತಾ ಕೆ. ಎಲ್ಲರಿಗೂ ಶುಭವಾಗಲಿ. ಮಣ್ಣ ಕನಕನಗಳಲ್ಲಿ ತಂಪು ತನವೆಗಳರಲಿ, ಒಲವಿನ ಹೊರತೆ ನಿಮಗೆಂದೂ ಬತ್ತದಿರಲಿ. ರಸವು ರಸವಾಗಿ ಬಾಳು ನಂದನವಾಗಿ ಗುರು ಕುಮಾರೇಶ ಸಿದ್ಧಾರೂಢ ಹನುಮಾನ್ ದೇವರ ಕೃಪೆ ತಮ್ಮ ಮನೆತನದ ಮೇಲೆ ಸದಾಕಾಲ ಇರಲಿ ಅಂತ ಆಶಿಸುತ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ.
ಧನ್ಯವಾದ ಧನ್ಯವಾದಗಳು. Hello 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 hello.
ಯವ್ವ, ಹಾ, ನಾಳೆ ವಿಶೇಷವಾಗಿ ನಿಮಗೆ ಏನೋ ಮಾಡಕ್ ಹೇಳಿದ್ದೆ, ಏನ್ ಮಾಡಕ್ ಹೇಳಿದ್ದೆ ಇವ? ರೊಟ್ಟಿ ಮಾಡಿರಿ ಎಲ್ಲಾರು? ಆ ಯಾರ್ಯಾರು ಮಾಡ್ರಿ ಕೈ ಎತ್ರಿ? ಆ
Hello.
ಒಂದ್ಸಲ ಓದ್ತಾರ ಕೇಳ್ರಿ.
ದೇವಸ್ಥಾನದ ಶ್ರೀ ಹನುಮಾನ್ ದೇವರ ಜಾತ್ರಾ ಮಹೋತ್ಸವವಾಗಿ ಅಪ್ಪಾಜಿ ಅವರು ಎಲ್ಲರಿಗೆ ಬುತ್ತಿ ಜಾತ್ರೆ ಸಲುವಾಗಿ ರೊಟ್ಟಿ ಮಾಡ್ಲಿಕ್ಕೆ ಹೇಳಿದ್ರು. ಅವರೆಲ್ಲರೂ ಕೊಟ್ಟಂತ ದಾನಿಗಳ ಹೆಸರು ಹೇಳ್ತೀನಿ. ಮಕ್ಕದಂ ಬಾಗೇವಾಡಿ ಅವರು ಇಪ್ಪತ್ತೈದು ರೊಟ್ಟಿ ಕೊಟ್ಟಿರ್ತಾರೆ. ಶೋಭಾ ಶಿಂದೆ ಅವರು ಹದಿನೈದು ರೊಟ್ಟಿ ಕೊಟ್ಟಿರ್ತಾರೆ. ಅಕ್ಕಮ್ಮ ಅಂಗಡಿಯವರು ಇಪ್ಪತ್ತು ರೊಟ್ಟಿ ಕೊಟ್ಟಿರ್ತಾರೆ. ಅನ್ನಕ್ಕ ಸಿಂದಗಿ ಅವರು ಇಪ್ಪತ್ತು ರೊಟ್ಟಿ ಕೊಟ್ಟಿರ್ತಾರೆ. ಗೌರಮ್ಮ ಸೋಂಪುರ್ ಅವರು ಐವತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ನಾಗೇಶ್ ಅಯ್ಯೋ ಯಳವಾರ್ ಅವರು ಇಪ್ಪತ್ತು ಶೇಂಗದ ಹೋಳಿಗೆ ಇಪ್ಪತ್ತೈದು ರೊಟ್ಟಿ ಕೊಟ್ಟಿರ್ತಾರೆ. ಶಿವಕುಮಾರ್ ಅವರು ಇಪ್ಪತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಸಿದ್ದು ದೇಸಾಯಿ ಅವರು ಇಪ್ಪತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಅಶೋಕ್ ಸಿಂಗ್ ಕುಶಾಲ್ ಸಿಂಗ್ ರಜಪೂತ್ ಅವರು ಒಂದು ಚೀಲ ಅಕ್ಕಿ, ಒಂದು ಕಿಲೋ ಬೆಲ್ಲ ಕೊಟ್ಟಿರ್ತಾರೆ. ದಾನಮ್ಮ ಬಿರಾದರ್ ಅವರು, ದಾನಮ್ಮ ಸಾರಿ ಗದ್ದಮ್ಮ ಬಿರಾದರ್ ಅವರು ಇಪ್ಪತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಸವಿತಾ ಬಂಡಿ ಅವರು ಇಪ್ಪತ್ತೈದು ರೊಟ್ಟಿ ಕೊಟ್ಟಿರ್ತಾರೆ. ಅನಿತಾ ಜಂಗಮ್ ಶೆಟ್ಟಿ ಅವರು ಇಪ್ಪತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಶಿವಾನಂದ ಕುರುಬರ್ ಅವರು ಇಪ್ಪತ್ತೈದು ರೊಟ್ಟಿ ಕೊಟ್ಟಿರ್ತಾರೆ. ಹನುಮಂತ ಕುರುಬ ಹನುಮಂತ ಕುರುಬರ್ ಅವರು ಇಪ್ಪತ್ತೈದು ರೊಟ್ಟಿ ಕೊಟ್ಟಿರ್ತಾರೆ. ಶೋಭಾ ರಜಪೂತ್ ಅವರು ಐವತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಶಾರಾಬಾಯಿ ರಜಪೂತ್ ಅವರು ನಲವತ್ತು ರೊಟ್ಟಿ ಕೊಟ್ಟಿರ್ತಾರೆ. ಪಾರ್ವತಿ ಪವಾರ್ ಶೆಟ್ಟಿ ಅವರು ಹನ್ನೊಂದು ರೊಟ್ಟಿ ಕೊಟ್ಟಿರ್ತಾರೆ. ರೂಪಾ ಚತುರ್ ಸಿಂಗ್ ರಜಪೂತ್ ಅವರು ಐವತ್ತು ರೊಟ್ಟಿ ಕೊಟ್ಟಿರ್ತಾರೆ. ಅನಿತಾ ರಾಠೋಡ್ ಅವರು ಇಪ್ಪತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಲಕ್ಷ್ಮೀಬಾಯಿ ರಜಪೂತ್ ಅವರು ನಲವತ್ತೈದು ರೊಟ್ಟಿ ಕೊಟ್ಟಿರ್ತಾರೆ. ಮಾಯವ್ವ ಭೀಮ್ಸಿ ಕರ್ಪಿ ಅವರು ನಲವತ್ತು ರೊಟ್ಟಿ ಕೊಟ್ಟಿರ್ತಾರೆ.
ಯವ್ವ ತಂದು ಕೊಟ್ಟವ್ರಿಗೆ ಒಂದ್ ಜೋರ್ ಚಪ್ಪಾಳೆ ತಟ್ರಿ. ಇನ್ನ ಐತಿ ಟೈಮ್, ಮಾಡ್ರಿ ಆರಾಮ ತಂದು ಕೊಡ್ರಿ. ಆ, ನಾಳೆ ವಿಶೇಷವಾಗಿ ಆ ತೊಟ್ಟಿಲ ಹರಾಜ್ ಇರ್ತದೆ. ತೊಟ್ಟಿ ತೊಟ್ಟಿಲ ಸಿದ್ಧಾರೂಢ ಶಿವಯೋಗಿಗಳ ಸಿದ್ಧಾರೂಢ ಮಹಾಸ್ವಾಮಿಗಳವರ ತೊಟ್ಟಿಲಿನ ಲೀಲಾವ ಇರ್ತದ. ಅದನ್ನ ನಾಳೆ ದಿನ ಈ ವೇದಿಕೆ ಮುಖಾಂತರ ನಡೀತದ. ಹೆಚ್ಚಿನ ಸಂಖ್ಯೆ ಒಳಗ ನೀವೆಲ್ಲರೂ ಕೂಡ ಪಾಲ್ಗೊಂಡು ಆ ಲೀಲಾವ ಕಾರ್ಯಕ್ರಮದೊಳಗ ಪಾಲ್ಗೊಳ್ರಿ ಅಂತ ಹೇಳ್ತೇನೆ.
ಮೊದಲನೇದಾಗಿ ನಿಂಗಪ್ಪಣ್ಣ ಶಿವಳಿಗೆ ಅವರು ಅಪ್ಪಾಜಿ ಅವರಿಗೆ ಐದುನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಎರಡನೇದಾಗಿ ತಬಲಾಜಿ ಅವರಿಗೆ ವಾದಕರಿಗೆ ಎರಡು ನೂರ ಐವತ್ತೊಂದು ರೂಪಾಯಿ ಕಾಣಿಕೆ ಮತ್ತು ಹಾರ್ಮೋನಿಯಂ ಗವಾಯಿಗಳಿಗೆ ಎರಡು ನೂರ ಐವತ್ತೊಂದು ರೂಪಾಯಿ ತಲಾ ಕಾಣಿಕೆ ಕೊಟ್ಟಿರ್ತಾರೆ, ಸ್ವೀಕರಿಸಬೇಕು. ಇನ್ನು ಹನುಮಂತ ಮಾಮ ಬೋಳಿಗಾಂವ ಮತ್ತು ತೆಕ್ಕಳ್ಳಿ ರಾಘು ಅಕ್ಕಲ್ಕೋಟೆ ಅವರು ವೇದಿಕೆಗೆ ಆಗಮಿಸಬೇಕು. ಮೊದಲನೇದಾಗಿ ಹನುಮಂತ ಮಾಮ ಬೋಳಿಗಾಂವ್ ಅವರ ಕಡೆಯಿಂದ ಅಪ್ಪಾಜಿ ಅವರಿಗೆ ಮಾಲಾರ್ಪಣೆ ಕಾರ್ಯಕ್ರಮ. ಹನುಮಂತ ಮಾಮ ಬೋಳೆಗಾಂವ್ ಮತ್ತು ತೆಕ್ಕಳ್ಳಿ ರಾಘು ಅಕ್ಕಲ್ಕೋಟೆ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಇದು ಮಧ್ಯಾಹ್ನದ ಉಡಿ ತುಂಬ ಕಾರ್ಯಕ್ರಮಕ್ಕೆ ಅನ್ನ ಪ್ರಸಾದ ಮಾಡಿರ್ತಕ್ಕಂಥ ಸದ್ಭಕ್ತರಿಂದ ಅಪ್ಪಾಜಿ ಅವರಿಗೆ ಹಾಗೂ ಗವಾಯಿಗಳಿಗೆ ಮಾಲಾರ್ಪಣೆ. ಲಕ್ಷ್ಮೀಬಾಯಿ ಡೋಣೂರವರು ಇವರು ಕೂಡ ಐವತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಹನುಮಂತ ಮಾಮ ಬೋಳೆಗಾಂವ್ ಅವರು ವೇದಿಕೆಗೆ ಆಗಮಿಸಬೇಕು. ಹನುಮಂತ ಮಾಮ ಬೋಳೆಗಾಂವ್ ಅವರು ವೇದಿಕೆ ಕಡೆ ಆಗಮಿಸಬೇಕು. ಅವರು ಬರ್ದಿದ್ರೆ ಅವರ ಸುಪುತ್ರರಾಗಿರ್ತಕ್ಕಂಥ ಕಾಂತು ಲಕ್ಷ್ಮೀಕಾಂತ್ ಬೋಳೆಗಾಂವ್ ಅವರು ಇವರು ವೇದಿಕೆ ಆಗಮಿಸಬೇಕು.
ಧನ್ಯವಾದಗಳು ಲಕ್ಷ್ಮೀಕಾಂತ ಗೋಳೆಗಾಂವ್ ಹಾಗೂ ಮುತ್ತು ತೆಕ್ಕೇಳಿ ಅವರಿಗೆ. ಇನ್ನು ಸಂಗೀತವಾದಕರು ಶ್ರೀ ಸಿದ್ದು ಮಲಸಾಪುರ ಅವರಿಗೆ ಮುತ್ತು ತೆಕ್ಕೇಳಿ ಹಾಗೂ ಶ್ರೀ ಮಲ್ಲಿಕಾರ್ಜುನ್ ಶಹಾಪುರ್ ಅವರಿಗೆ ಮುತ್ತು ತೆಕ್ಕೇಳಿ ಅವರ ಕಡೆಯಿಂದ ಮಾಲಾರ್ಪಣೆ. ಮಲ್ಲಿಕಾರ್ಜುನ್ ಶಹಾಪುರ್ ಅವರಿಗೆ ಮುತ್ತು ತೆಕ್ಕೇಳಿ ಅವರ ಕಡೆಯಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಸಿದ್ದು ಮಲಸಾಪುರ್ ಅವರಿಗೆ ಕಾಂತು ಗೋಳೆಗಾಂವ್ ಅವರ ಕಡೆಯಿಂದ ಮಾಲಾರ್ಪಣೆ.
ಅಪ್ಪಿ ಕಾಂತು.
ಇನ್ನು ಇವತ್ತಿನ ಮಧ್ಯಾಹ್ನದ ಉಡಿ ತುಂಬ ಕಾರ್ಯಕ್ರಮಕ್ಕೆ ಮಹಾ ಅನ್ನ ಪ್ರಸಾದ ಮಾಡಿದ ದಾನಿಗಳಿಗೆ ಅಪ್ಪಾಜಿ ಅವರ ಕಡೆಯಿಂದ ಮಾಲಾರ್ಪಣೆ. ಹನುಮಂತ ಬೋಳೆಗಾಂವ್ ಲಕ್ಷ್ಮೀಕಾಂತ್ ಬೋಳೆಗಾಂವ್ ಅವರಿಗೆ ಅಪ್ಪಾಜಿ ಅವರ ಕಡೆಯಿಂದ ಆಶೀರ್ವಾದ. ಸರೋಜಿನಿ ಮನಗೋಳಿಯವರು ಮೂವತ್ತೊಂದು ರೊಟ್ಟಿ ಕೊಟ್ಟಿರ್ತಾರೆ. ಮಾದೇವಿ ನಾಗಠಾಣ್ ಅವರು ಅವರು ಕೂಡ ಮೂವತ್ತು ರೊಟ್ಟಿ ಕೊಟ್ಟಿರ್ತಾರೆ. ಇನ್ನು ಮುತ್ತು ತಕ್ಕೇಳಿ ಅವರಿಗೆ ಅಪ್ಪಾಜಿ ಅವರ ಕಡೆಯಿಂದ ಆಶೀರ್ವಾದ. ಧನ್ಯವಾದಗಳು ಅಪ್ಪಾಜಿ ಅವರಿಗೆ. ಇನ್ನು ಇವತ್ತಿನ ಸಾಯಂಕಾಲದ ಮಹಾ ಅನ್ನ ಪ್ರಸಾದ ಮಾಡಿರ್ತಕ್ಕಂಥ ದಾನಿಗಳು ದಿವಂಗತ ಚಂದ್ರಕಾಂತ್ ಆಲೂರವರ ಹಳೆಯಂದಿರಾಗಿರ್ತಕ್ಕಂಥ ಬಸವರಾಜ್ ಸತಾರೆ ಸಾಕಿನ್ ಹೆಗಡಾಳ್ ಅವರು, ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ರಾಜಶೇಖರ್ ಹುಲ್ಲೂರ್ ಸಾಕಿನ್ ಕಣಕಾಲ್ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಶೈಲ್ ಪಟ್ಟಣ್ ಶೆಟ್ಟಿ ಸಾಕಿನ್ ಹೊನ್ವಾಡ್ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ರಾಘು ಅಕ್ಕಲ್ಕೋಟೆ ಅವರು ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಮೊದಲನೇದಾಗಿ ಅನ್ನ ಪ್ರಸಾದ ಮಾಡಿರ್ತಕ್ಕಂಥ ದಾನಿಗಳಿಂದ ಅಪ್ಪಾಜಿ ಅವರಿಗೆ ಹಾಗೂ ಗವಾಯಿಗಳಿಗೆ ಮತ್ತು ನಂದೀಶ್ ಅವರಿಗೆ ಮಾಲಾರ್ಪಣೆ.
ಬಸವರಾಜ್ ಸತಾರಿ ಅವರ ಕಡೆಯಿಂದ ಅಪ್ಪಾಜಿ ಅವರಿಗೆ ಮಾಲಾರ್ಪಣೆ. ಬಸವರಾಜ್ ಸತಾರಿ ಅವರ ಕಡೆಯಿಂದ ಅಪ್ಪಾಜಿ ಅವರಿಗೆ ಮಾಲಾರ್ಪಣೆ ಕಾರ್ಯಕ್ರಮ. ಅದೇ ರೀತಿಯಾಗಿ ಶ್ರೀ ಮಲ್ಲಿಕಾರ್ಜುನ್ ಶಾಪೂರ್ ಅವರಿಗೆ ಎರಡನೇದು. ಧನ್ಯವಾದಗಳು. ಮಲ್ಲಿಕಾರ್ಜುನ್ ಶಾಪೂರ್ ಗವಾಯಿಗಳಿಗೆ ರಾಜಶೇಖರ್ ಹುಲ್ಲೂರ್ ಅವರ ಕಡೆಯಿಂದ ಮಾಲಾರ್ಪಣೆ. ಧನ್ಯವಾದಗಳು ರಾಜಶೇಖರ್ ಹುಲ್ಲೂರ್ ಅವರಿಗೆ. ಇನ್ನು ಸಿದ್ದು ಮಸಲಾಪುರ ಅವರಿಗೆ, ಮಲಸಾಪುರ ಅವರಿಗೆ ಗವಾಯಿಗಳಿಗೆ ಶ್ರೀಶೈಲ್ ಪಟ್ಟಣ ಶೆಟ್ಟಿ ಇವರಿಂದ ಮಾಲಾರ್ಪಣೆ. ಇನ್ನು ಕೊನೆಯದಾಗಿ ನಂದೀಶ ಶಿವಶರಣರಿಗೆ ದಿವಂಗತ ಚಂದ್ರಕಾಂತ್ ಆಲೂರವರ ಹಳೆಯಂದ್ರ ಮೂರು ಜನರಿಂದ ಮಾಲಾರ್ಪಣೆ. ಗೋವಿಂದ್ ಕೀರು ಜಾಧವ್ ಸಾಕಿನ್ ಅಲ್ಲಾಪುರ ಅವರು ಅಪ್ಪಾಜಿ ಅವರಿಗೆ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಸುರೇಶ್ ಇಸ್ತ್ರಿ ಅಂಗಡಿಯವರು ಇವರು ಕೂಡ ಅಪ್ಪಾಜಿ ಅವರಿಗೆ ಇಪ್ಪತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಏ ತನು.
ಧನ್ಯವಾದಗಳು. ಇನ್ನು ಮಹಾಪ್ರಸಾದ್ ಮಾಡಿರ್ತಕ್ಕಂಥ ದಿವಂಗತ ಚಂದ್ರಕಾಂತ್ ಆಲೂರವರ ಹಳೆಯಂದರಿಗೆ ನಮ್ಮ ಅಪ್ಪಾಜಿಯವರ ಕಡೆಯಿಂದ ಆಶೀರ್ವಾದ. ಮೊದಲನೇದಾಗಿ ಬಸವರಾಜ ಸತಾರೆ ಸಾಕಿನ್ ಹೆಗ್ಡಾಳಿ ಅವರಿಗೆ ಅಪ್ಪಾಜಿಯವರ ಕಡೆಯಿಂದ ಆಶೀರ್ವಾದ. ಬಸವರಾಜ ಸತಾರೆ ಅವರಿಗೆ ಅಪ್ಪಾಜಿಯವರ ಕಡೆಯಿಂದ ಆಶೀರ್ವಾದ.